ಸರಿ, ಕ್ಯಾಮ್ರಾ ಹಿಂಗೆ ಇಟ್ಟಿಟ್ಕೊಂಡ್ರೆ 5 ಜನ ಒಟ್ಟಿಗೆ ಗನ್ ಎತ್ಕೊಂಡು ಟಪಾರ್ ಅಂತ ಬಂದ್ಬಿಟ್ರು. ನಮಗೆ ಗೊತ್ತಾಗಲಿಲ್ಲ.
ಹಾ.
ಒಬ್ಬರು ಲುಂಗಿ, ಒಬ್ಬರು ಮಿಲ್ಟ್ರಿ ಡ್ರೆಸ್ಸು, ಮೇಲ್ಗಡೆ ಶರ್ಟು, ಕೆಳಗಡೆ ಲುಂಗಿ, ಹವಾಯಿ ಚಪ್ಪಲಿಗಳು ಹಾಕೊಂಡ್ಬಿಟ್ಟು 4 ಜನ ಬಂದ್ಬಿಟ್ರು. ರಾಜುಗೆ ಗೊತ್ತಿತ್ತು ಇವ್ರು ಅವರೇ ಅಂತ, ವೀರಪ್ಪನ್ ಅಂಡ್ ಗ್ಯಾಂಗ್ ಅಂತಾನೆ ಗೊತ್ತಿತ್ತು.
ವೀರಪ್ಪನ್.
ಬಟ್ ನನಗೆ ಹೇಳೋದು, ನಾನು ಫಸ್ಟ್ ಟೈಮು ನೋಡಿದ್ದು ವೀರಪ್ಪನ್, I to I Veerappan ನೋಡಿರೋದು. ಯಾವ ದೇವ್ರ ಮೇಲೆ ಬೇಕಾದ್ರೂ ಸತ್ಯ ಹೇಳ್ತೀನಿ, ಇವತ್ತಿನ ದಿವಸ ಅದು ಇದ್ದಿದ್ರೆ ಫೋಟೋನ ತೊಗೊಂಬಂದು ಮೇಡಮ್ ನೋಡಿ ಇಲ್ಲಿ ವೀರಪ್ಪನ್ ಇದ್ದಾರೆ ಅಂತಿದ್ವಿ. ಅವಾಗ ಫೋಟೋ ತೆಗೆಸ್ಕೊಂಬಿಟ್ರೆ ಎಲ್ಲಿ ಪಬ್ಲಿಷ್ ಆಗ್ಬಿಟ್ಟು ನಮ್ಮನ್ನು ತೊಗೊಂಡೋಗಿ ವರ್ಕ್ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಹೆದರ್ಕೊಬಿಟ್ವಿ ನಾವು.
ಅವತ್ತೇನಾಯ್ತು ಆಕ್ಚುಲಿ? ಅವ್ರು ಬಂದ್ರ, ಸಡನ್ ಆಗಿ ಬಂದ್ರ?
ಅವತ್ತು ಅವ್ರು ಬಂದರು, ಸಡನ್ನಾಗಿ ಬಂದರು.
ಮಾಮೂಲಿ.
ವೀರಪ್ಪನ್ನು ಮಾಮೂಲಿ ಒಂಥರ ಮಿಲ್ಟ್ರಿ ಅವ್ರು ಹಾಕ್ತಾರಲ್ಲ, ಹಸಿರು ಪ್ಯಾಂಟು ಹಸಿರು ಇದು ಹಾಕೊಂಡು ಹವಾಯಿ ಚಪ್ಪಲಿ ಹಾಕೊಂಡಿದ್ದ.
ಹ್ಮ್ ಹ್ಮ್
ಕ್ಯಾಮ್ರಾ ಕಿಟ್ಟೆಲ್ಲ ಹಿಂಗೆ ಬೆಚ್ಚಿಟ್ಪೋ, ಉಳ್ಳೆ ಕೊಂಡ ಪೋಗೋಣ ಅಂದ. ಕ್ಯಾಮ್ರಾ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗು, ಒಳಗಡೆ ತಂಗ ತೊಗೊಂಡೋಗ್ಬೇಡ ಸರ್. ಹಿಂಗೆ ಹಿಂಗೆ ಕ್ಯಾಮ್ರಾ ಹಿಂಗೆ ಬೆಚ್ಚಿಟ್ಟ ಕಳವಾಯನ ಎನ್ನ ರೊಂಬ ಬೆಲೆ ಅಂತ ಸೊನ್ನೆ, ಅಂದರೆ ತುಂಬ ಬೆಲೆ ಆಗುತ್ತೆ ಇದು, ಎದು ಪರವಾಗಿಲ್ಲ ಹಿಂಗೆ ಬೆಚ್ಚಿಟ್ಪೋ, ಇಳಿಯ ಪೊಲೀಸರಿಂದ ಇದು ಸೊಲ್ಲ ಬೇಡ, ಹೊರಗಡೆ ಪೊಲೀಸ್ ಇದ್ದರೆ ನೀನೇನು ಹೇಳೋಕೆ ಹೋಗ್ಬೇಡ, ನೀನು ವೀರಪ್ಪನಿಗೆ ಊಟ ಕೊಟ್ಬಿಟ್ಟು ಬಂದಿದ್ಯಾ ಅಂದ್ಬಿಟ್ಟು ನಿನಗೆ ಶೂಟ್ ಮಾಡ್ಬಿಡ್ತಾರೆ, ಹಾಂ ಇಲ್ಲ ನಿನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ನಿನ್ನ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ನಮಗೆ ಅವರ ವೀರಪ್ಪನ್ ನೋಡಿದ್ದಕ್ಕಿಂತ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾರಲ್ಲ ಅಂದ್ಬಿಟ್ಟು ಭಯ ಜಾಸ್ತಿ ಆಗೋಯ್ತು.
ಓ,
ನಾವು ದೇವಸ್ಥಾನಕ್ಕೆ ಕೊಟ್ಟೋದ್ವಿ, ಅವ್ರು ಏನು ಮಾಡಿದ್ರು, ಈ ಕಡೆ ಪೊದೆ ಒಳಗಡೆಯಿಂದ ಹೊಟ್ಟೋದ್ರು. ಎರಡು ಹಿಂಗೆ ನಾವು ಗುಂಪು ನಿಂತ್ಕೊಂಡು ಮಾತಾಡ್ತೀವಲ್ಲ ಹಂಗೆ ಅವರಲ್ಲಿ ನಾವು ಇಲ್ಲಿ ಮಾತಾಡಿದ್ವಿ. ಮಾತಾಡ್ಬಿಟ್ಟು ಫೋಟೋ ಗಿಟೋ ಎಲ್ಲ ತಗೊಂಡ್ವಿ.
ವೀರಪ್ಪನ್ ಜೊತೆ ಕೊಟ್ರ ಫೋಟೋನ?
3 ಜನ ರವಿಬೆಳಗೆರೆ ಇವರು ನೇತ್ರರಾಜ್ ಅವ್ರಿಗೆ ನಿಲ್ಲಿಸ್ಬಿಟ್ಟು ಫೋಟೋ ತೆಗೆದೆ.
ಅಲ್ಲ, ಫೋಟೋ ತೆಗ್ದಿದ್ದಕ್ಕೆ.
ಹಾಂ ಒರೆ ಅಯ್ಯ ಒರೇ ಅವ್ರ ಫೋಟೋ എടുತ್ಕ್ರೆ ಅಂತಂದರೆ 99ರಲ್ಲಿ ಹಿಂಗೆ ಒಳಗಡೆ ಹೋಗ್ತಾ ಇದ್ದೀವಿ. ಅವಾಗ ಒಂದು 5 ನಾವು ಒಳಗಡೆ ಚಿತ್ರಾನ್ನ ಇದೆಲ್ಲ ಕಟ್ಟಿಸ್ಕೊಂಡು ಅವರು ರವಿಬೆಳಗೆರೆ ನಮ್ಮ ಇವರು ಸಿಗರೇಟ್ ತೊಗೊಂಡು ಸೇದ್ಕೊಂಡು ಹಿಂಗೆ ಒಳಗಡೆ ಹೋಗ್ತಾಯಿದ್ರು. ಸಿದ್ದಕ್ಕಿದ್ದಂಗೆ ಏನೋ ಶೇಕಾಡಲ್ಲಿ ಸರಿ ಹಿಂಗೆ ಇದೇ ಥರ ಕಾಲ್ದಾರಿ ಹಿಂಗೆ ಹೋಗ್ತಾ ಇದ್ದೀವಿ. ಏ ನೋಡು ಏನೋ ಶೇಕ್ ಆಗ್ತಿದೆ, ಕ್ಯಾಮ್ರಾ ರೆಡಿ ಇಟ್ಕೋ, ಆನೆ ಗಿನೆ ಅಥವಾ ಕಡವೆ ಏನಾರು ಸಿಕ್ಬೋದು, ಫಾರೆಸ್ಟಲ್ಲಿ ಏನೇ ಸಿಕ್ಕಿದ್ರು ಅದು ಇದಲ್ವಾ, ಸರಿ ನಡಿ ಅಂತ ಅಂದ್ಬಿಟ್ಟು ಸರಿ ಕ್ಯಾಮ್ರಾ ಹಿಂಗೆ ಇಟ್ಟಿಟ್ಕೊಂಡ್ರೆ 5 ಜನ ಒಟ್ಟಿಗೆ ಗನ್ ಎತ್ಕೊಂಡು ಟಪಾರ್ ಅಂತ ಬಂದ್ಬಿಟ್ರು. ನಮಗೆ ಗೊತ್ತಾಗಲಿಲ್ಲ.
ಹಾ.
ಒಬ್ಬರು ಲುಂಗಿ, ಒಬ್ಬರು ಮಿಲ್ಟ್ರಿ ಡ್ರೆಸ್ಸು, ಮೇಲ್ಗಡೆ ಶರ್ಟು, ಕೆಳಗಡೆ ಲುಂಗಿ, ಹವಾಯಿ ಚಪ್ಪಲಿಗಳು ಹಾಕೊಂಡ್ಬಿಟ್ಟು 4 ಜನ ಬಂದ್ಬಿಟ್ರು.
ನೀವು ಮೂರೇ ಜನ?
ನಾವು 3 ಜನ, ಅವ್ರು 4-5 ಜನ ಬಂದ್ಬಿಟ್ರು. ಅಯ್ಯ ನಿಲ್ಲಿಗ ರವಿ 3 ಜನ, ಏ ನಿಲ್ಲಿಂಗ ನಿಲ್ಲಿಂಗ ಅಂತಂದ್ರು.
ಓಕೆ, ನೀವು ನೇತ್ರರಾಜ್, ರವಿಬೆಳಗೆರೆ.
ಸರಿ ಅಂದ್ಬಿಟ್ಟು ರಾಜು ನೀ ತಮಿಳ್ ಮಾತಾಡ್ತಿಲ್ಲ ಏನು ಕೇಳು, ರಾಜು ಗೊತ್ತಿತ್ತು ಇವ್ರು ಅವರೇ ಅಂತ, ವೀರಪ್ಪನ್ ಅಂಡ್ ಗ್ಯಾಂಗ್ ಅಂತಲೇ ಗೊತ್ತಿತ್ತು.
ವೀರಪ್ಪನ್.
ಬಟ್ ನನಗೆ ಹೇಳೋದು, ನಾನು ಫಸ್ಟ್ ಟೈಮು ನೋಡಿದ್ದು ವೀರಪ್ಪನ್, just eye to eye Veerappan ನೋಡಿರೋದು ನಾನು, I to I Veerappan ನೋಡಿರೋದು.
ವೀರಪ್ಪನ್ ಜೊತೆ.
ಯಾವ ದೇವ್ರ ಮೇಲೆ ಬೇಕಾದ್ರೂ ಸತ್ಯ ಹೇಳ್ತೀನಿ, ಇವತ್ತಿನ ದಿವಸ ಅದು ಇದ್ದಿದ್ರೆ ಫೋಟೋನ ತೊಗೊಂಬಂದು ಮೇಡಮ್ ನೋಡಿ ಇಲ್ಲಿ ವೀರಪ್ಪನ್ ಇದ್ದಾರೆ ಅಂತಿದ್ವಿ. ಅವಾಗ ಫೋಟೋ ತೆಗೆಸ್ಕೊಂಬಿಟ್ರೆ ಎಲ್ಲಿ ಪಬ್ಲಿಷ್ ಆಗ್ಬಿಟ್ಟು ನಮ್ಮನ್ನು ತೊಗೊಂಡೋಗಿ ವರ್ಕ್ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಹೆದರ್ಕೊಬಿಟ್ವಿ ನಾವು.
ಅವತ್ತೇನಾಯ್ತು ಆಕ್ಚುಲಿ? ಅವ್ರು ಬಂದ್ರ, ಸಡನ್ ಆಗಿ ಬಂದ್ರ?
ಅವತ್ತು ಅವ್ರು ಬಂದರು, ಸಡನ್ನಾಗಿ ಬಂದರು. ನನ್ನನ್ನು ಸೇತುಕಳ ಗೋವಿಂದನ, ಅರ್ಜುನ ಮತ್ತು ಒಡಕಿ ಮೇಕೆ ರಂಗಸ್ವಾಮಿ ಮತ್ತು ಇನ್ನೊಬ್ಬ ಯಾರೋ 4 ಜನ, ಮತ್ತು ಇನ್ನೊಬ್ಬ ಆ ಕಡೆ ಹಿಂದ್ಗಡೆ ಆ ಕಡೆ ಈ ಕಡೆ ತಿರುಗಿ ನೋಡ್ತಿದ್ದ, ಅವನು ಯಾರೋ ಅಷ್ಟು ದೂರದಲ್ಲಿದ್ದ ಬರಲಿಲ್ಲ ಅವನು.
ಅವನ ಜೊತೆ, ವೀರಪ್ಪನ್ ಜೊತೆ ಸೇತುಕುಳಿ ಗೋವಿಂದ್. ಎಲ್ಲಾರ ಕೈಯಲ್ಲೂ ಗನ್ ಇತ್ತು.
ಎಲ್ಲರ ಕೈಯಲ್ಲೂ ಗನ್ನಿತ್ತು.
ವೀರಪ್ಪನ್ ಏನೋ ಡ್ರೆಸ್ ಹಾಕಿದ್ರು ಮಾಮೂಲಿ.
ವೀರಪ್ಪನ್ನು ಮಾಮೂಲಿ ಒಂಥರ ಮಿಲ್ಟ್ರಿ ಅವ್ರು ಹಾಕ್ತಾರಲ್ಲ, ಹಸಿರು ಪ್ಯಾಂಟು ಹಸಿರು ಇದು ಹಾಕೊಂಡು ಹವಾಯಿ ಚಪ್ಪಲಿ ಹಾಕೊಂಡಿದ್ದ. ಮೀಸೆ ನೋಡಿ ಇದು ಮಾಡ್ದ. ಸರಿ ಅಂದ್ಬಿಟ್ಟು ಯಾರೋ ಕೊಟ್ಟಿದ್ದ ಕೂಲಿಂಗ್ ಗ್ಲಾಸು ಇಲ್ಲಿಗೆ ಶರ್ಟ್ಗೆ ಅವನು ಇದು ಮಾಡಿದ್ದ.
ಅರ್ಜುನ ಅಂತ ಹೇಳಿದ್ರೆ ವೀರಪ್ಪನ್ ತಮ್ಮ.
ತಮ್ಮ, ಸ್ವಂತ ತಮ್ಮ ಅರ್ಜುನನ್ನು. ಸರಿ ಅಂದ್ಬಿಟ್ಟು ಏನಂಗ ಸರ್ ಅಂತಂದೆ. ನಾನು ಅದಕ್ಕೆ ಮುಂಚೆ ಫೋಟೋ ತೆಗಿಬೇಕಾದ್ರೆ ಬಂಡೀಪುರದಲ್ಲಿ ನಾನು ನೋಡಿದ್ದಾನೆ, ಆಮೇಲೆ ಇದ್ರಲ್ಲಿ ನೋಡಿದ್ದಾನೆ, ಯಾವುದಾದ್ರು ಮೂಲೆ ಹೊಳೆನಲ್ಲಿ ನೋಡಿದ್ದಾನೆ.
ಅವರೇ.
ನಾನು ಯಾವಾಗಲೂ ಇದೇ ಥರ ಗಡ್ಡ ಫುಲ್ ಕೂದಲು 4 ವಾಟಿ ಹಿಂಗೆ ಪಾತ್ರಿಕೆಯನ್ನ ಕಾಟ್ಲೆ.
ಓ, ಅವ್ನು ಹೇಳಿದ್ ವೀರಪ್ಪನ್.
ನನಗೆ ಹೇಳಿದ್ದು 4 ವಾಟಿ ಪಾತ್ರಿಕೆಯನ್ನ ನೀ ಯಾರು ಅಂತಂದ. ಸರಿ, ತಮಿಳಲ್ಲಿ ಅವ್ನು ಹೇಳಿದ್ದು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ನಾನು ಹಿಂಗೆ ಪ್ರಾಣಿ ಗಿಣಿ ಫೋಟೋ ತೆಗೆದು ಡಿಸ್ಪ್ಲೇ ಮಾಡಿ ಕಾಂಪಿಟೇಷನ್ಗೆ ಹಾಕೋರು ನಾವು 5-6 ಜನ ಇದ್ದೀವಿ ನಾವು ಈ ಥರ ಮೈಸೂರಿಂದ ಬರೋರು. ನಿಂಗ್ಲೆ ಯಾರು ತೆರೆಯಾದ ಏನಕ್ಕೆ, ಏನು ಮುಂಜಿ ಪಾತ ತೆರೆಯ ಅಲ್ಲಿ ಅವನಿಗೆ ಅಂದರೆ ಮೀಸೆ ಗೀಸೆ ಎಲ್ಲ ನೋಡಿದ್ರೆ ಗೊತ್ತಾಗೋದಿಲ್ಲ ನಿನಗೆ. ಬೇರೆಯವರು ಸರ್ ನೀನು ಏನ ಸೊಲ್ಲಂಗ ಸರ್, ನಾ ಹಿಂಗೆ ಆತ ಕುಂಬಡಕ್ಕೆ ಒಂದಿರ್ಕೆ ಬನ್ನಾರಿ ಅಮ್ಮ ಕಾಟು ಉಳ್ಳೆ ಇರ್ಕಂತ ಸೊನ್ನಿರ್ಕಾರು ನಾ ಒಂದಿರ್ಕೆ ಸರ್ ಅಂತ ಅಂದ್ಬಿಟ್ಟು ಹೇಳಿದೆ. ಇದೆಲ್ಲ ಎನ್ನ ಪಾಕೆಟಲ್ಲ ಅಂತ ಅಂದರೆ ಕಾರು ಬೈಕ್ ಈಚೆ ನಿಲ್ಲಿಸಿ ಒಳಗಡೆ ಹೋಗ್ತಿದ್ವಲ್ಲ, ಫುಡ್ ಪ್ಯಾಕೆಟು ಇದಿತ್ತು, ವಾಟರ್ ಬಾಟ್ಲು. ಸರಿ ಅಂದ್ಬಿಟ್ಟು ಸಾಪಿಡ್ರದಕ್ಕೆ ಸರ್ ಪಸಿಕಣಲ್ಲ ಉಳ್ಳೆ ಪೋರದು ரொம்ப ದೂರಮ ಇರ್ಕ ಪಸಿಯಾನ ಸಾಪಿಡ್ರಕ್ಕೆ ಎನ್ನ ಕೊಂಡು ಬಂದಿರ್ಕೆ ಚಿತ್ರಾನ್ನ ಪ್ಯಾಕೆಟು ಕೊಂಡು ಬಂದಿರ್ಕೆ ಸರ್ ಅಂತ. ಎತ್ತ ಇರ್ಕ 5 ಪ್ಯಾಕೆಟ್ ಇருக்கு ಸರ್, 2 ಪ್ಯಾಕೆಟ್ ಹಿಂಗೆ ಕೊಡು ಅಂದ. 2 ಪ್ಯಾಕೆಟ್ ಅವನು ಕೊಟ್ಟೆ. ಕ್ಯಾಮ್ರಾ ಕಿಟ್ಟೆಲ್ಲ ಹಿಂಗೆ வெச்சிட்டு ಪೋ, ಉಳ್ಳೆ ಕೊಂಡ ಹೋಗೋಣ ಅಂದ. ಕ್ಯಾಮ್ರಾ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗು, ಒಳಗಡೆ ತಂಗ ತೊಗೊಂಡೋಗ್ಬೇಡ ಸರ್. ಹಿಂಗೆ ಹಿಂಗೆ ಕ್ಯಾಮ್ರಾ ಹಿಂಗೆ வெச்சிட்ட ಕಳವಾಯನ ಎನ್ನ ரொம்ப ಬೆಲೆ ಅಂತ ಸೊನ್ನೆ. ಅಂದರೆ ತುಂಬ ಬೆಲೆ ಆಗುತ್ತೆ ಇದು, ಎದು ಪರವಾಗಿಲ್ಲ ಹಿಂಗೆ வெச்சிட்டு ಪೋ, ಉಳ್ಳೆ ಆತ ಕುಂಬಿಟ್ಟು ವಾ. ಇಳಿಯ ಪೊಲೀಸರಿಂದ ಇದು ಸೊಲ್ಲ ಬೇಡ, ಹೊರಗಡೆ ಪೊಲೀಸ್ ಇದ್ದರೆ ನೀನೇನು ಹೇಳೋಕೆ ಹೋಗ್ಬೇಡ, ನೀನು ವೀರಪ್ಪನಿಗೆ ಊಟ ಕೊಟ್ಬಿಟ್ಟು ಬಂದಿದ್ಯಾ ಅಂದ್ಬಿಟ್ಟು ನಿನಗೆ ಶೂಟ್ ಮಾಡಿಬಿಡ್ತಾರೆ, ಹಾಂ ಇಲ್ಲ ನಿನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ನಿನ್ನ ಅಂತ ಹೇಳಿ.
ಹ್ಮ್ ಹ್ಮ್.
ನಮಗೆ ಅವನ ವೀರಪ್ಪನ್ ನೋಡಿದ್ದಕ್ಕಿಂತ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾರಲ್ಲ ಅಂದ್ಬಿಟ್ಟು ಭಯ ಜಾಸ್ತಿ ಆಗೋಯ್ತು ನನಗೆ.
ಓಕೆ.
ಅವರು ರವಿ ಬೆಳಗೆರೆ ಇದಾರಲ್ಲ, ಸ್ವಲ್ಪ ನನಗೆ ಧೈರ್ಯ ಆಯಿತು.
ರವಿ ಬೆಳಗೆರೆ ಏನ್ ಕಮ್ಯುನಿಕೇಟ್ ಮಾಡಿದ್ರು ವೀರಪ್ಪನ್ ಜೊತೆ?
ಏನು ಮಾತಾಡಲಿಲ್ಲ, ಸುಮ್ಮನೆ ನೋಡ್ತಾಯಿದ್ರು, ಮಾತಾಡ್ತಿದ್ರು. ಅಷ್ಟು ಧೈರ್ಯದಲ್ಲೂ ಒಂದು ಸಿಗರೇಟ್ ಹಚ್ಚೇ ಬಿಟ್ರು ಅವರು. ಹ್ಞೂ, ಅಷ್ಟು ಧೈರ್ಯದಲ್ಲೂ ಸಿಗರೇಟ್ ಹಚ್ಚೇ ಬಿಟ್ರು.
ಓಕೆ.
ಇವರು ಹಿಂಗೆ ಪತ್ರಿಕೆಕಾರಂಗ ಸರ್ ಅಂತ ಅಂದ್ಬಿಟ್ಟು ಎಲ್ಲ ಹೇಳಿದೆ. ಹೇಳಿದಾಗ ಎಲ್ಲ ಹಿಂಗೆ வெச்சிட்டு ಪೋ, 2 ಪ್ಯಾಕೆಟ್ ಕೊಡು ಹಿಂಗೆ ಅಂತಂದರು. ஒரு ಬಾಟ್ಲು ತಣ್ಣಿ ಕೊಡು ಅಂತಂದರು. ಒಂದು ಬಾಟ್ಲು ತಣ್ಣಿ ಇಲ್ಲ ನಾವು ಕೊಡದೇ ಇದ್ರೆ ಒಡೆದೇ ಹಾಕ್ಬಿಡ್ತಾರಲ್ಲ ನಮಗೆ, ಆ ಭಯ ಕೊಟ್ಬಿಟ್ಟು ಸೀದಾ ಏನು ಮಾಡಿದ್ವಿ, ಏನೂ ಮಾಡಲಿಲ್ಲ, ಅಲ್ಲಿ ಕಟ್ಟೆ ಮೇಲೆ ಇಟ್ಬಿಟ್ಟು ಹೋಗಿದ್ದಷ್ಟೇ.
ಅಂದ್ ಭಯ.
ಒಂದಿಷ್ಟು ದೂರ 1 ಕಿಲೋಮೀಟ್ರ್ ಅಷ್ಟು ನಡ್ಕೊಂಡೋದ್ವಿ ನಾವು. ದೇವಸ್ಥಾನ ಕೊಟ್ಟೋದ್ವಿ. ಅವ್ರು ಏನು ಮಾಡಿದ್ರು, ಈ ಕಡೆ ಪೊದೆ ಒಳಗಡೆಯಿಂದ ಹೊಟ್ಟೋದ್ರು. ಎರಡು ಹಿಂಗೆ ನಾವು ಗುಂಪು ನಿಂತ್ಕೊಂಡು ಮಾತಾಡ್ತೀವಲ್ಲ ಹಂಗೆ ಅವರಲ್ಲಿ ನಾವು ಇಲ್ಲಿ ಮಾತಾಡಿದ್ವಿ. ಮಾತಾಡ್ಬಿಟ್ಟು ಫೋಟೋ ಗಿಟೋ ಎಲ್ಲ ತಗೊಂಡ್ವಿ.
ವೀರಪ್ಪನ್ ಜೊತೆ ಕೊಟ್ರ ಫೋಟೋನ?
3 ಜನ ರವಿ ಬೆಳಗೆರೆ ಇವರು ನೇತ್ರರಾಜ್ ಅವ್ರಿಗೆ ನಿಲ್ಲಿಸ್ಬಿಟ್ಟು ಫೋಟೋ ತೆಗೆದೆ.
ಅಲ್ಲ, ಫೋಟೋ ತೆಗಿಯೋದಕ್ಕೆ
ಹಾಂ, ಅಯ್ಯ ಒರೇ ಅವ್ರ ಫೋಟೋ എടുತ್ಕ್ರೆ ಅಂತಂದರೆ ಬಂದು ನಿಂತ್ಕೊಂಡ್ರು.
ಏನು ಮಾತಾಡ್ಲಿಲ್ಲ.
ಹಾಂ, ಅವರು ಬಟ್ಟೆ ಹಾಕೋಬಿಟ್ರು, ಹಿಂಗೆಲ್ಲ ಬಟ್ಟೆ ಹಾಕೊಂಬಿಟ್ಟು ಹಾಂ ಮಾಸ್ಕ್ ಥರ ಹಾಕೊಂಡ್ರು.
ಮಾಸ್ಕ್ ತರ.
ವೀರಪ್ಪನೊಂದು ಹಾಕೊಳ್ಳಿಲ್ಲ. ಸರಿ ಅಂತ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊಂಡ್ವಿ. ನಾವು ಹೋಗಿ ಫೋಟೋ ನಿಂತ್ಕೊಂಡು ತೆಗೆಸ್ಕೊಂಡು ಈಚೆ ಬಂದ್ವಿ. ಅಲ್ಲೇ ಆಣೆ ಮಾಡ್ಕೊಬಿಟ್ವಿ, ಯಾವುದು ಪೇಪರಲ್ಲಿ ಫೋಟೋಗಳು ಪಬ್ಲಿಷ್ ಆಗದಿರಂಗೆ ನೋಡ್ಕೋಬೇಕು.
ರವಿ ಬೆಳಗೆರೆ ಅವರು
ಅವರು ಸಹ ಹಾಕಲಿಲ್ಲ, ಅವರು ಸಹ ಆಗ್ತಾನೆ ಪೇಪರ್ ಮಾಡಿದ್ರಲ್ಲ ಅವರು ಸಹ ಹಾಕಲಿಲ್ಲ ಪೇಪರಲ್ಲಿ.
ಹ್ಮ್ ಹ್ಮ್ ಹ್ಮ್. ನಿಮ್ದಲ್ಲಿ ಪ್ರಮಾಣ ವಚನ ಮಧ್ಯ ಕಾಡಲ್ಲಿ.
ಹಾಂ, ಪ್ರಮಾಣ ವಚನ ಆಗೋಯ್ತಲ್ವಾ. ಯಾಕೆಂದರೆ ಅವಾಗ ಪೀಕ್ ಶಂಕರ್ ಬಿದರಿ ಅವರು ಕೂಂಬಿಂಗ್ ಆಪ್ರೇಷನ್ ಮಾಡ್ತಿದ್ರು. ಇವರು ಇದ್ದ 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 ಅರ್ಜುನ ಮೈಸೂರು ಕೋರ್ಟ್ ಕರ್ಕೊಂಬಂದು ತೊಗೊಂಡೋಗ್ಬೇಕಾದ್ರೆ ಸೈನೈಡ್ ನುಂಗಿ ಸತ್ತೋಗಿದ್ದು.
ಅಲ್ಲ, ಅವಾಗ ಅರ್ಜುನ ಇರ್ಲಿಲ್ಲ ಅನ್ಸುತ್ತೆ ಅಷ್ಟೊತ್ತಿಗೆ. ಹಾ,
ಹಾಂ, ಅದೆಲ್ಲ ಸೈನೈಡ್ ನುಂಗ್ ಸತ್ತೋಗಿದ್ದು ಅಂತಾರೆ, ಕೆಲವರು ಸಾಯಿಸಿದ್ದು ಅಂತಾರೆ. ಈಗ ವೀರಪ್ಪನ ಒರಿಜಿನಲ್ ಆಗಿ ಸತ್ತಿದ್ದು ಪಾಯ್ಸನ್ ಹಾಕಿ ಸಾಯಿಸಿರೋದು, ಇವ್ರು ಆಪ್ರೇಷನ್ ಮಾಡಿ ಸಾಯಿಸಿದ್ದು ಅಂತಾರೆ. ಒಂದೊಂದು ಇದ್ರಲ್ಲಿ ಒಂದೊಂದು ಥರ ಸ್ಟೋರಿಗಳು ಬರ್ತಾ ಇದೆ. ಅದು ನಿಜ ಏನು ಅಂತ ಅವ್ರುಗಳಿಗೆ ಮಾತ್ರ ಗೊತ್ತಿರುತ್ತೆ. ಆಪ್ರೇಷನ್ ಮಾಡಿ ಒಡೆದು ಸಾಯಿಸಿದ್ರ ಪಾಪರ್ಪಟ್ಟಿ ಹತ್ರ ಧರ್ಮಪುರಿನಲ್ಲಿ, ಅಥವಾ ಪಾಯ್ಸನ್ ಹಾಕ್ಬಿಟ್ಟು ಇಲ್ಲೇ ಸಾಯಿಸಿದ್ರ, ಅದೆಲ್ಲ ದೇವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಲ್ಲ ಸತ್ತೋಗಿರೋರ್ಗೆ ಗೊತ್ತಿರುತ್ತೆ ಅಷ್ಟೇ, ಇಲ್ಲ ಒಡೆದವ್ರಿಗೆ ಗೊತ್ತಿರುತ್ತೆ, ವಿಜಯ್ ಕುಮಾರ್ ಅವ್ರಿಗೆ ಗೊತ್ತಿರುತ್ತೆ ಏನಾಯಿತು ಆ ಜಾಗದಲ್ಲಿ ಫ್ಯಾಕ್ಟ್ ಏನು ಅಂತ ಅಂದ್ಬಿಟ್ಟು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹೌದು. ಫ್ಯಾಕ್ಟ್ ಅಂತ.
ಅದರಿಂದ ನೋಡ್ಕೊಂಡ್ವಿ, ನಮ್ಮ ಪಾಡಿಗೆ ನಾವು ವಾಪಸ್ ಬಂದ್ಬಿಟ್ವಿ. ವಾಪಸ್ ಬಂದು 1 ಕಿಲೋಮೀಟ್ರ್ ಹೋಗಲಿಲ್ಲ ಮೇಡಮ್, ನಾವು ಸೀದಾ ವಾಪಸ್ ಬಂದ್ವಿ.
ನೀವು ಕ್ಯಾಮ್ರಾ ಇಟ್ಟೋದ್ರಲ್ಲ, ಯಾರು ಏನು ತಗೊಂಡೋಗಿಲ್ಲ? ಓಕೆ.
ವಾಪಸ್ ಆಯಿತು ದೇವ್ರ ದರ್ಶನ ಅಂದ್ಬಿಟ್ಟು ಇನ್ನೊಂದ್ಸಲಿ ಬರೋಣ, ಕ್ಯಾಮ್ರಾ ತೊಗೊಂಡು ಹೊಟ್ಟೋಗೋಣ. ಕ್ಯಾಮ್ರಾಗಳು ಕಾಸ್ಟ್ಲಿ, 18 to 105 ಒಂದು ಲೆನ್ಸ್ ಇತ್ತು, ನಿಕಾನ್ FM2 ಇತ್ತು ಅವಾಗ. ತೊಗೊಂಡು ಬಂದಿದ್ವಿ. ಅದನ್ನೇನು ಮಾಡಿದ್ವಿ, ತೊಗೊಂಡು ಫುಡ್ಡು ತೊಗೊಂಡು ಸೀದಾ ನಾವು ಏನು ಮಾಡಿದ್ವಿ, ಈಚೆ ಬಂದ್ಬಿಟ್ವಿ ನಾವು.
ಈಚೆ ಬಂದ್ಮೇಲೆ ನೀವು ಮಾತಾಡಿರೋದು.
ಈಚೆ ಅಲ್ಲಿ ತಂಗ ಮಾತಾಡಲಿಲ್ಲ. ಈಚೆ ಬಂದ್ಬಿಟ್ಟು ಅಲ್ಲೊಂದು ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಬಂದು ನನ್ನನ್ನು ಕೇಳಿದ್ರು, ಉಳ್ಳೆ ಪೋಯ್ಟ್ ಒಂದ್ಯಾ? ಹ್ಞೂ, ಯಾರದು ಹಂಗೆ ವೀರಪ್ಪನ್ನೆಲ್ಲ ಒಳ್ಳೆ ಇರ್ಕಾರಲ್ಲ, ಏನ ಸಮಾಚಾರ ಅಂತ ಕೇಳಿದೆ. ಇದು ಹಿಂಗೆ ಏದೋ ಪೇಸ ಬೇಡಪ್ಪ, ನಿಪ್ಪೋ ನಿಪ್ಪೋ ಅಂತ ಹೇಳಿದ್ರೆ, ಇಲ್ಲೇನು ಮಾತಾಡಬೇಡ, ನೀವು ಹೋಗು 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 ಅಂತ ಹೇಳಿದ್ರು.
ಹ್ಮ್ ಹ್ಮ್ ನೀವು ಯಾರನ್ನ ಕೇಳಿದ್ರಲ್ಲಿ?
ಅದೇ ಫಸ್ಟ್ ಟೈಮು ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಈ ಬಣ್ಣಾರಿಯಿಂದ ವಾಪಸ್ ಬರಬೇಕಾದ್ರೆ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಪ್ರತಿಯೊಂದು ಲಾರಿ ವೆಹಿಕಲ್ಗಳು ನಿಲ್ಲಿಸಿ ಪೂಜೆ ಮಾಡಿಸ್ಕೊಂಡು ಘಾಟ್ ಹತ್ತೀವಲ್ಲ ನಾವು, 27 ಹೇರ್ ಪಿನ್ ಬೆಂಡ್ ಹತ್ತೀವಿ, ಏನು ತೊಂದರೆ ಆಗದೆ ಇರಲಿ ಅಂತ ಅಲ್ಲೊಂದು ಪೂಜೆ ಮಾಡಿಕೊಟ್ಟು ಕರ್ಪೂರ ಹಚ್ಚಿ ಪೂಜೆ ಮಾಡಿ ಆರತಿ ಮಾಡಿಬಿಟ್ಟು ಒಂದು ಹಾರ ಕಟ್ಕೊಡ್ತಾರೆ 10 ರೂಪಾಯಿ ಕೊಟ್ಟರೆ.
ಗೊತ್ತಾಯ್ತು.
ಅದನ್ನು ಕಾರು ಕಟ್ಟಿಸ್ಕೊಂಡು ವಾಪಸ್ ಮೇಲೆ ಬರೋದು. ಈಗ ಅದು ವೀರಪ್ಪನ ಇದಾಯ್ತು, ಕಾರ್ಯಾಚರಣೆ ಮುಗೀತಲ್ಲ, ಗಣಪತಿ ದೇವಸ್ಥಾನ ನೀವು ಯಾವೆಲ್ಲಾರು ಹೋದಾಗ ಅಬ್ಸರ್ವ್ ಮಾಡಿ ಹೊಡೆದಾಕ್ಬಿಟ್ಟಿದ್ದಾರೆ. ಅಲ್ಲಿ ದೇವ್ರನ್ನ ತೊಗೊಂಡೋಗಿ ಬೇರೆ ಕಡೆ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಯಾರು ಕೂತ್ಕೋಬಾರ್ದು, ಅದು ಶಂಕರ್ ಬಿ ದೇವ್ರು ಮಾಡಿಸಿದ್ದಿಲ್ಲ, ಯಾರು 6 ಗಂಟೆ ಮೇಲೆ ಓಡಾಡಬಾರ್ದು, ಇದು ಮಾಡಬಾರ್ದು ಅಂದ್ಬಿಟ್ಟು ಅದನ್ನು ದೇವಸ್ಥಾನನ ರಿಮೂವ್ ಮಾಡಿಸ್ಬಿಟ್ಟು.
ಇವಾಗಲೂ ಅಷ್ಟೇ ಅಲ್ಲ, 6 ಗಂಟೆ ಮೇಲೆ ಅಲ್ಲೇನು?
ಅದೇ ಇವಾಗ ಫಾರೆಸ್ಟ್ ಆ್ಯಕ್ಟು, ಅದೇ ಚಿರತೆಗಳು ಒಂದೆರಡು ಲೆಪರ್ಡ್ ಎಲ್ಲ ಹೊಡೆದಾಕ್ತು ಯಾರ್ಯಾರನೋ, ಅದಕ್ಕೋಸ್ಕರ ಇವಾಗ 8 ಗಂಟೆ ತನಕ ಬಿಡ್ತಾರೆ, ಪುನಃ ಬೆಳಿಗ್ಗೆ 6 ಗಂಟೆ ಮೇಲೆ ಬಿಡ್ತಾರೆ. ಆದ್ರಿಂದ ಕ್ಲೋಸ್ ಮಾಡಿರೋದಷ್ಟೇ.
ಓಕೆ, ನೀವು ಹೊರಗಡೆ ಬಂದ್ರಲ್ಲ, ಬಂದ ತಕ್ಷಣ ನೀವು ಕುತ್ಕೊಂಡು ರವಿಬೆಳಗೆರೆ ನೀವು ನೇತ್ರರಾಜ್ ಮಾತಾಡಿ.
ನಾವು ಮಾತಾಡಿದ್ವಿ, ಏನು ಸರ್ ಇದು ನಮ್ಮ ಲೈಫಲ್ಲಿ ಒಂಥರ ಇದಲ್ವಾ ಸರ್, ಇದು ಯಾರಿಗೆ ಸಿಗತ್ತೆ ಸರ್ ಈ ಥರ? ನೋಡಿ ವೀರಪ್ಪನ್ ಡೈರೆಕ್ಟ್ ನೋಡಿದ್ವಿ, ಅವರೆಲ್ಲ ನಕ್ಕೀರನ್ನವರು ಅವರು ಇವರು ನೋಡಿ ಎಷ್ಟೊಂದು ಇದು ಮಾಡಿದ್ರು, ನೋಡಿ ನಮ್ಗೆ ಈ ಥರ ಸಿಕ್ಕಿದ್ರು ಸರ್. ಅಕಸ್ಮಾತ್ ಹೊಡೆದಾಕ್ಬಿಟ್ಟಿದ್ರೆ ಏನು ಮಾಡೋದು? ಏನು ಮಾಡೋಕ್ಕಾಗತ್ತೆ ಹೊಡೆದಾಕಿದ್ರೆ, ಏನು ಸುಮ್ಮನೆ ಅವ್ರು ಹೊಡೆಯೋಕ್ಕೇನಿದ, ನಾವೇನು ಮಾಡಿರಲಿಲ್ಲ, ಕೇಳಿದ್ದನ್ನು ನಿಜ ಹೇಳಿದ್ವಿ, ನಾವು ದೇವಸ್ಥಾನಕ್ಕೆ ತಾನು ಹೋಗ್ತಾ ಇದ್ದಿದ್ದು, ನಮ್ಗೆ ನೋಡಿದ್ವಿ ಬಂದ್ವಿ ಸರ್ ಇದನ್ನೊಂದು ಪೇಪರ್ಲಿ ಹಾಕ್ಬಿಟ್ಟು ಒಂದು ಇದನ್ನು ಮಾಡಿ ಅಂತ. ಬಟ್ ಅವರು ಫೋಟೋ ಇಲ್ಲ, ಹಂಗೆ ಸುದ್ದಿ ಮಾಡಿದ್ರು. ಹಾಂ, ವೀರಪ್ಪಂದು ಸುದ್ದಿ ಮಾಡಿದ್ರು.
ಯಾವ್ಯಾವ ಪತ್ರಿಕೆಯಲ್ಲಿ ಬಂತು ಎಲ್ಲ?
ಅದೇ ಅವ್ರದ್ದು ಹಾಯ್ ರವಿ ಬೆಳಗ್ಗೆ ಅವ್ರದ್ದು ಹಾಯ್ ಬೆಂಗಳೂರಲ್ಲಿ ಬಂತು.
ಓಕೆ.
ನಾನು ಹಾಯ್ ಬೆಂಗಳೂರು ರೀಡರ್ ನಾನು. ಅದಕ್ಕೆಲ್ಲ ಒಂದು ಹಿಟ್ನೆ ಹೆಬ್ಬಾಗ್ಲು ಒಂದು ಇದ್ರ ಹತ್ರ ಒಂದು ಹುಣಸೂರು ಮರ್ಡರ್ ಸ್ಟೋರಿ ಆಯಿತು. ಅದ್ರದ್ದು ಮರ್ಡರ್ ಸ್ಟೋರಿನ ನಾನೇ ಕೊಟ್ಟಿದ್ದೆ ಅವ್ರಿಗೆ, ಬೇರೆಯವ್ರ ಹೆಸರಲ್ಲಿ ಹಾಕಿದ್ರು. ಮೈಸೂರಲ್ಲಿ ಒಂದು ಮರ್ಡರ್ ಆಯಿತು, ಜೋಡಿ ಕೊಲೆ, ಅದನ್ನು ನಾನೇ ಸುದ್ದಿ ಮತ್ತು ಇದನ್ನು ಕೊಟ್ಟಿದ್ದು. ಅದನ್ನು ಇದನ್ನು ಹಾಕಿ ಬೇರೆಯವ್ರ ಹೆಸರಲ್ಲಿ ಹಾಕಿ ಸರ್ ನಾವು ಮೈಸೂರವರು ಬೇಡಿ ಅಂದ್ರೆ ಬೇರೆಯವ್ರ ಹೆಸರಲ್ಲಿ ಇದು ಮಾಡಿದ್ರು.
ಆಮೇಲೆ ನೀವು ಫೋಟೋಸ್ ತಗೊಬಂದ್ರಲ್ಲ, ಅದು ಫೋಟೋ ಎಲ್ಲ ವಾಶ್ ಮಾಡಿಸ್ಕೊಂಡು ಏನೋ ಫ್ರೇಮ್ ಮಾಡಿಸ್ಕೊಂಡು ಇಟ್ಕೊಂಡಿದ್ರಾ?
ಅದೇ ಮೇಡಮ್, ಅದು ರಾಜು ಕ್ಯಾಮ್ರಾನಲ್ಲಿ ತೆಗ್ದಿರೋದು.
ಏನಾಯ್ತು ಫೋಟೋ?
ನಮ್ಮ ನೇತ್ರರಾಜಣ್ಣ ತೀರೋದ್ರಲ್ಲ, ಅವ್ರ ಕ್ಯಾಮ್ರಾನಲ್ಲಿ ತೆಗ್ದಿರೋದು. ಈಗ ಅವ್ರ ಡಾಕ್ಟರ್ಗೆ ಹೇಳ್ತಾನೆ ಇದ್ದೀನಿ, ಅದೊಂದು ನೆಗೆಟಿವ್ ಏನಾದ್ರು ಮಾಡಿ ಕೊಡಮ್ಮ, ಒಂದು ಎಲ್ಲಾರು ಚೆನ್ನೈ ಇಲ್ಲೋ ಬೆಂಗಳೂರಲ್ಲೋ ಕಳಿಸಿ ಅದೊಂದು ಪ್ರಿಂಟ್ ಹಾಕ್ಬಿಟ್ಟು ಇಟ್ಕೊಂಡ್ರೆ ಯಾರೇ ತೋರಿಸಿದ್ರು ನಮ್ಗೆ ಅದೊಂದು ಪ್ರೂಫ್ ಇರುತ್ತೆ. ಈಗ ಪ್ರೂಫ್ ಇಲ್ಲದೆ ಇದ್ದಂಗೆ ಆಗೋಯ್ತು, ನಾವು ಏನು ಮಾತಾಡಿದ್ರು ಸುಳ್ಳು ಅನ್ನೋದಾಗೋಗ್ಬಿಡುತ್ತೆ. ಬಟ್ ಗೊತ್ತಿರೋರು ಗೊತ್ತು, ನಾನು ಬಣ್ಣಾರಿಗೆ ಹೋಗ್ತಾ ಇದ್ದೆ, ಸತ್ಯಮಂಗಲ ಒಳಗಡೆ ಹೋಗ್ತಿದ್ದೆ, ಬೂದಿ ಪಡಗ ಫಾರೆಸ್ಟ್ಗೆ ಹೋಗಿದ್ದೆ, ಗೆಸ್ಟ್ ಹೌಸ್ಗೆ ಹೋಗಿದ್ದೆ, ಗೆಸ್ಟ್ ಹೌಸ್ ಕಲ್ಲು ಬೆಂಚ್ಗಳು ಇದೆಲ್ಲ ನೋಡಿದ್ದೀನಿ. ಆವಾಗ ಅಲ್ಲಿ ಹೋದಾಗ ಫಾರೆಸ್ಟ್ ವಾಚರ್ಸ್ಗಳೆಲ್ಲ ಇಲ್ಲೇ ಸರ್ ಫಸ್ಟು 86ಲ್ಲಿ ವೀರಪ್ಪನ ಅರೆಸ್ಟ್ ಮಾಡಿ ಶ್ರೀನಿವಾಸ್ ಅವ್ರು ತೊಗೊಬಂದು ಇಲ್ಲೇ ಇಟ್ಟಿದ್ದು ಅಂತೆಲ್ಲ ನಮಗೆ ಎಲ್ಲ ಹೇಳಿದ್ದಾರೆ ಎಲ್ಲ. ಬಟ್ ಅವಾಗೇ ರೆಕಾರ್ಡ್ ಮಾಡ್ಕೊಳ್ಳೋಕೆ ಏನೂ ಇಲ್ಲ, ಮೊಬೈಲ್ ಇಲ್ಲ, ಓನ್ಲಿ ಪೇಜರ್ಸು. ಪೇಜರ್ ಬಂದಿದ್ದು 95ಅಲ್ಲಿ, 94, 95 ಪೇಜರ್ ಬಂದಿದ್ದು. ಪೇಜರ್ಗಳು single number, double number use ಮಾಡ್ಕೊಂಡು ಒಂದು ಪೌಚಲ್ಲಿ ಇಟ್ಕೊಂಡು ಹೋಗ್ತಿದ್ವಿ. ಅದು ಸಿಕ್ಕಿದ್ರೆ ಮಾತ್ರ ಈಚೆ ಬಂದರೆ ಕಾಲ್ ಮೀ ಅರ್ಜೆಂಟ್ ಅಂತ ಒಂದು ನಂಬರ್ ಬರೋದು. ಅದಾದಮೇಲೆ 2 ಡಿಜಿಟ್ ಬಂತು. ಏನಾದ್ರು ಮೆಸೇಜ್ ಇತ್ತು ಅಂದರೆ ಹಾಕ್ಬಿಟ್ಟು ನಂಬರ್ ಹಾಕೋರು. ನಾವೆಲ್ಲರೂ ಕಾಯಿನ್ ಬಾಕ್ಸ್ಗಳು ಅಥವಾ ಇದು PC ಬೂತ್ಗಳು ಹುಡುಕೊಂಡು ಹೋಗ್ಬಿಟ್ಟು ಫೋನ್ ಮಾಡ್ತಿದ್ವಿ. ಆಮೇಲೆ 1998 ending, 99 starting Airtel, I mean ಅವಾಗ JTM ಅಂತ ಬಂತು, ಭಾರತಿ ಕಮ್ಯುನಿಕೇಷನ್ ಅವ್ರದ್ದು JTM ಅಂತ ಬಂತು. ಅದಾದಮೇಲೆ ಏರ್ಟೆಲ್ ಆಯಿತು. ನಾವು 1999 ಎಂಡಲ್ಲಿ ಸಿಮ್ ತಗೊಂಡು ಒಂದು ನೋಕಿಯಾ ಹಾಕೊಂಡು ಬಟನ್ ಫೋನ್. 2002ನೇ ಇಸ್ವಿನಲ್ಲಿ ಆ್ಯಂಡ್ರಾಯ್ಡ್ ಸ್ಟಾರ್ಟ್ ಆಯ್ತಲ್ಲ, ಕಾಲಮ್ಮೆಲ್ಲ ಮಾರಿಪೋಚಿ ಅಂದಂಗೆ ಒಂದೊಂದೇ ಸ್ಟಾರ್ಟ್ ಆಯ್ತು ಅಷ್ಟೇ. ಆಮೇಲೆ ಹಾಂ ಮೇಡಮ್, ಮತ್ತೆ ಅಂದರೆ ಒಂದು 2 ತಿಂಗಳು ಹೋಗಲಿಲ್ಲ ಮೇಡಮ್.
ಓಕೆ, ಮತ್ತೆ ಪುನಃ ಹೋದ್ರಾ ನೀವು?
ಆಮೇಲೆ ನಮ್ಗೆ ಅದೇ ಅಭ್ಯಾಸ ಆಯಿತು, ಮಾತಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಆಮೇಲೆ ನಮಗೆ ಧೈರ್ಯ ಬಂತು.
ಧೈರ್ಯ ಬಂತು ಒಂದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.